Hi sir.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಎಲ್ಲಿಂದ?
ಸರ್, ನ್ಯೂ ಜಾಯ್ನಿಂಗ್ ಸರ್ ನಾನು.
Welcome.
Bangalore Nandini ಲೇಔಟಿಂದ ಸರ್.
ಹೇಳಿ ಮೇಡಮ್.
ಸರ್, ನಂಗೆ Colortherapy ಬಗ್ಗೆ ಏನು ಗೊತ್ತಿಲ್ಲ. ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡ್ತಾ ಇದ್ದೀನಿ. ಅಂದ್ರೆ ನಿಮ್ ಅಲ್ಲಿಗೂ ಬಂದಿದ್ದೆ ನಾನು, ಬನಶಂಕರಿ ಥರ್ಡ್ ಸ್ಟೇಜ್ಗೂ ಬಂದು ಹೋಗಿದ್ದೆ.
ಓಕೆ, ಇದು ತೊಂದರೆ ಇಲ್ಲ.
ಒಂದ್ಸತಿ ಪ್ಲಾನ್.
ತುಂಬಾ ಜನ ಇಲ್ಲಿ ಹೆಚ್ಚು ಕಡಿಮೆ 2-2,500 ಜನ ಕಲಿತಾ ಇರೋದು ಈ ಬ್ಯಾಚ್ ಅಲ್ಲಿ.
ಹ್ಮ್. ಹ್ಮ್.
ಸುಮಾರು more than 70% of the people first time ಕಲಿತಾ ಇದ್ರ. ಸೊ ನಿಮಗೆ ಅಚ್ಚ ಕನ್ನಡದಲ್ಲಿ ತುಂಬಾ ನಿಧಾನವಾಗಿ ಬೇಸಿಕ್ಸ್ ಇಂದ ಹೇಳ್ಕೊಡ್ತೀವಿ.
ತುಂಬಾ ಕನ್ಫ್ಯೂಷನ್ ಇದೆ ಸರ್ ನಂಗೆ.
ಅದೇ ಇವಾಗ ಹೇಳ್ತೀನಲ್ಲ, ನೀವು ಅರ್ಧಂಬರ್ಧ ಕಲ್ತ್ಬಿಟ್ರೆ ಕನ್ಫ್ಯೂಷನ್ ಆಗ್ಬಿಡುತ್ತೆ. ನಿಮ್ಗೆ ಬೇಸಿಕ್ಸ್ ಇಂದ ಎನರ್ಜಿ ಅಂದ್ರೆ ಏನು, ಕಲರ್ ಅಂದ್ರೆ ಏನು, ರಿಫ್ಲೆಕ್ಸಾಲಜಿ ಅಂದ್ರೆ ಏನು, Accupressure ಅಂದ್ರೆ ಏನು, ಕಲರ್ ಹಾಕಿದಾಗ ಏನಾಗುತ್ತೆ, ಯಾವಾಗ ಆಗ್ಬಾರ್ದು, ಯಾವಾಗ ಆಗ್ಬೇಕು, ಯಾವ ಆರ್ಗನ್ ಮೇಲೆ ಯಾವ ಕಲರ್ ಯಾವ ತರ ವರ್ಕ್ ಆಗುತ್ತೆ, ಅದೆಲ್ಲದನ್ನ ಶಿಸ್ತುಬದ್ಧವಾಗಿ ಈ ಒಂದು ತಿಂಗಳ ಕ್ಲಾಸಲ್ಲಿ ನಿಮ್ಗೆ ಕಳ್ಸಿಕೊಡ್ತೀನಿ. ಸರಿನಾ?
Thank you sir.
Thank you madam.